Colors ಕನ್ನಡದಲ್ಲಿ ಗೌರಿ ಕಲ್ಯಾಣ ಸೀರಿಯಲ್ ಬರ್ತಿದೆ ಅಂತ ಪ್ರೋಮೋ ನೋಡ್ದಾಗೇನೆ ಎಲ್ರಿಗೂ ಒಂದಷ್ಟು ಕುತೂಹಲ ಇತ್ತು. ಯಾಕಂದ್ರೆ ಅವ್ರ ಅಮ್ಮನಿಗೆ ದೊಡ್ಡ ಕನ್ಸು, ಮಕ್ಕಳು ಹೇಗ್ ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಹೀಗೆ ಒಂದಷ್ಟು ಪ್ರೋಮೋನೇ ತುಂಬಾ ಕ್ಯೂರಿಯಾಸಿಟಿ ಇತ್ತು ಮತ್ತೆ ಇಂಟ್ರೆಸ್ಟಿಂಗ್ ಆಗಿತ್ತು. ಫೈನಲಿ ಸೀರಿಯಲ್ ಶುರುವಾಗ್ತಾ ಇದೆ ಮಂಗಳವಾರದಿಂದ ರಾತ್ರಿ ಎಂಟು ಗಂಟೆಗೆ. ನಮ್ಮ ಜೊತೆ ಅಮ್ಮ ಮಕ್ಳಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಅಮ್ಮನ ಆತರ ಬುದ್ಧಿಗೆ ಮಕ್ಳು ಹೇಗೆ ಹೊಂದ್ಕೊಂತಾರೆ ಅಂತ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಹಲೋ, ನಮಸ್ತೆ. ನಾ ಚೆನ್ನಾಗಿದ್ದೀನಿ, ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಮಕ್ಳು ಮದ್ವೆ ಮಾಡಕ್ ಕಾಯ್ತಾ ಇದ್ದೀರಾ?
ಹೌದು.
ಸೊ ಹೆಂಗೆ ಅದೆಲ್ಲ ಪ್ಲಾನ್ ಹೆಂಗ್ ಮಾಡ್ತಿದ್ದೀರಾ ಅಂತ?
ಅದೇ ಗಂಡು ಹುಡುಕ್ತಾ ಇದ್ದೀನಿ. ನಿಮ್ ಕಡೆ ಯಾವ್ದಾದ್ರು ಗಂಡಿದ್ರೆ ಹೇಳಿ ನೀವು.
ನೀವು ಒಪ್ಪಲ್ವಲ್ಲ, ನೀವು ಕಡಿಮೆ ಗಂಡು ಒಪ್ಪಲ್ಲ.
ಒಂದೇ ಒಂದು ಕ್ರೈಟೀರಿಯಾ, ಮಕ್ಳು ನನ್ ಮಕ್ಳು ಶ್ರೀಮಂತರ ಮನೆಗ್ ಸೊಸೆಯಾಗಿ ಕಳಿಸ್ಬೇಕು. ಯಾಕಂದ್ರೆ ಅಲ್ಲಿ ಹೋಗಿ ಅವರು ಸುಖವಾಗಿ ಬಾಳ್ಬೇಕು ಅನ್ನೋದಷ್ಟೇ ನನ್ನ ಆಸೆ.
ಆ ಟೈಮಿಗೆ ಮಕ್ಕಳು ಸಪೋರ್ಟ್ ಮಾಡ್ತಾರ ಅಂತ?
ಮಾಡ್ತಾರೆ ಮ್ಯಾಮ್. ಇವಾಗ ಕಂಕಣ್ ಬಲ ಕೂಡ್ ಬಂದಾಗ ಯಾರು ಏನು ಮಾಡಕ್ಕಾಗಲ್ಲ. ಇವಾಗ ನಾನ್ ಬೇಡ ಅಂದ್ರೂ ನಿಲ್ಸಕ್ಕಾಗಲ್ಲ. So it is a mystery box. ಮದ್ವೆ ಅನ್ನೋದು it's a mystery box.
ತಾಯಿದು ಆ ಬಿಹೇವಿಯರ್ ಮಕ್ಳಿಗೆ ಇಷ್ಟ ಆಗ್ತಿದ್ಯಾ ಅಂತ ನೀವೇ ಕೇಳ್ತೀವಿ.
ಖಂಡಿತವಾಗ್ಲೂ. ಚಿನ್ಮಯ್, ನಿಂಗೆ ಇಷ್ಟ ಆಗ್ತಿದ್ಯಮ್ಮ?
ಖಂಡಿತವಾಗ್ಲೂ ಇಲ್ಲ.
ನಿಂಗೆ ಗೌರಿ? ಸೊ ಇವಾಗ ಇವ್ರಿಗೆ ಇಷ್ಟ ಆಗ್ತಿಲ್ಲ, ಬಟ್ ಹೋಗ್ತಾ ಹೋಗ್ತಾ ನಾನ್ ಅನ್ಕೊಂಡಿದ್ದ ಆದಾಗ ಅವ್ರು ನಮ್ಮಮ್ಮ ಅವಾಗ ಆ ತರ ಮಾಡ್ತಿದ್ರಲ್ಲ, ನಾವು ಅವಾಗ ಇಷ್ಟ ಪಡ್ತಾ ಇರ್ಲಿಲ್ಲ ಅಮ್ಮನ್ನ, ಬಟ್ ನಮ್ಮಮ್ಮ ರೈಟ್ ಅಂತ ಅನ್ಸೋ ಒಂದು ಟೈಮ್ ಬರತ್ತೆ ಅಂತ ಅನ್ಕೊಂಡಿದೀನಿ. What you say?
ನನಗ್ ಗೊತ್ತಿಲ್ಲ ಬರುತ್ತೋ ಇಲ್ವೋ ಅಂತ, ಬಟ್ ನನಗಂತೂ ಇಷ್ಟ ಇರಲ್ಲ. ಆ ಬಟ್ ಅದೇ ಕನ್ವಿನ್ಸ್ ಮಾಡಕ್ ತುಂಬಾ ಟ್ರೈ ಮಾಡ್ತಾ ಇದ್ದೀನಿ. ಕನ್ವಿನ್ಸ್ ಆಗ್ತಾರಾ ಇಲ್ವಾ ಅಂತ ಇನ್ನು ನೋಡ್ಬೇಕು.
ಆ ನಾನು ಕನ್ವಿನ್ಸ್ ಆಗ್ತೀನೋ ಅಥವಾ ಅವರು ಕನ್ವಿನ್ಸ್ ಆಗ್ತಾರೋ ಅನ್ನೋದೇ ಟ್ವಿಸ್ಟ್.
ಥಿಯೇಟರ್ ಸೀರಿಯಲ್
ಹ್ಮ್ ಟ್ವಿಸ್ಟ್. ನೀನ್ ಹೇಳ್ ಚಿನ್ಮಯ್. ಅದೇನಂದ್ರೆ ಗೌರಿ ಕನ್ವಿನ್ಸ್ ಆದ್ರೂ ಒಂದ್ ಪಕ್ಷ ಕನ್ವಿನ್ಸ್ ಆಗ್ಬಿಡ್ತಾಳೆ. ಇವಳು ಇದಾಳಲ್ಲ ಗಾಂಧಾರಿ ಮೆಣ್ಸ್ ಇವಳು, ಇವಳನ್ನ ಕನ್ವಿನ್ಸ್ ಮಾಡೋದ್ ಬಹಳ ಕಷ್ಟ. ಎಷ್ಟೋ ಸಲ ಅಕ್ಕ ಓಕೆ ಅಂದಿರ್ತಾಳೆ, ಇವಳು ಅಕ್ಕನ್ಗೋಗಿ ಚುಚ್ಕೊಡ್ತಿರ್ತಾಳೆ, ನೀನ್ ಯಾಕೆ ಅಮ್ಮ ಹೇಳಿದಕ್ಕೂ ಯಾಕೆ ಹೇಳ್ದೆ ಯಾಕೆ ಹೇಳ್ದೆ, ಅಮ್ಮ ಅಲ್ಲಿ ಬಾವಿ ಇದೆ ಹೋಗು ಬೀಳು ಅಂದ್ರೆ ಕಣ್ಣಿಗ್ ಬಟ್ಟೆ ಕಟ್ಕೊಂಡು ಹೋಗಿ ಬೀಳ್ತೀಯ ಅಂತಾಳೆ. ಸೊ ನನ್ಗೆ ಒಂದು ಒನ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಾನ್ ಗೌರಿನ ಕನ್ವಿನ್ಸ್ ಮಾಡ್ಬಿಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಇವಳು ಇದಾಳಲ್ಲ, ಇದು ಸ್ವಲ್ಪ ರಿಜಿಡ್, ಅದಕ್ಕೆ ಏನ್ ಮಾಡ್ತೀಯಮ್ಮ ನೀನು?
ಆಮ್, ಅಕ್ಕನ ನನ್ನ ನನ್ ಕಡೆ ಕರ್ಕೊಂಡ್ ಬರ್ತೀನಿ, ಅಮ್ಮನ್ ದಾರಿಗೆ ಮಾತ್ರ ಬಿಡಲ್ಲ ನಾನು. ನಾನು ಬಗ್ಗೋ ಮಗಳೇ ಅಲ್ಲ.
ಅಲ್ಲ, ಮತ್ತೆ ಹೆಂಗೆ, ಮತ್ತೆ ಮದ್ವೆ ಹೆಂಗೆ?
ಮದ್ವೆ ಆಗೋ ಟೈಮಲ್ಲಿ ನಂದಿನ್ನ ಲೇಟ್ ಅಲ್ವಾ, ನಾನು ಇನ್ನ ಚಿಕ್ಕವಳು. ಸೊ ನನ್ಗೆ ಅದ್ರ ಚಿಂತೆನೇ ಇಲ್ಲ. ಅದು ಬೇರೆ ನಾನು ಅಕ್ಕನ್ ತರ ಹೂ ಅಂತ ಅನ್ನೋದು ಇಲ್ಲ. ಸೊ ಅಮ್ಮಂಗ್ ಸ್ವಲ್ಪ ಕಷ್ಟ ಕೊಡ್ತೀನಿ.
ಸೊ ಅದಕ್ಕೆ ಇವಳು ಅಕ್ಕಂತರ ಹೂ ಅನ್ನಲ್ಲ, ಇವಳಿಗೆ ಹೂ ಅನ್ನೋ ಹುಡುಗನ ಹುಡ್ಕೊಂಡ್ ಬರ್ತೀನಿ ನಾನು.
ಮಗಳೇ ಮಗಳಿಗೆ ಹೂ ಅನ್ಬೇಕು, ಶ್ರೀಮಂತ ಸಿಕ್ಕಿಲ್ಲ ಅಂದ್ರೆ ಹೋಗಿ
ಹೂ ಅನ್ನೋ ಹುಡುಗನ್ ಹುಡ್ಕೊಂಡ್ ಬರ್ತೀನಿ. ಸಿಗ್ತಾನೆ ಮೇಡಮ್, ನನ್ಗೆ ತುಂಬಾ ಕಾನ್ಫಿಡೆನ್ಸ್ ಇದೆ. ಅಂದ್ರೆ ಆ ಈಗ ನೋಡಿ, ಶ್ರೀಮಂತರ ಮನೆ ಹುಡುಗ ಸಿಕ್ಬೇಕು ಅಂತ ನಾನು ಹುಡುಕ್ತಾ ಇದ್ದೀನಿ. ಆ ಒಂದು ಒಂದು ಯೋಚನೆ ಬಹಳ ದಿನಗಳಿಂದ ನನ್ನ ತಲೆಯಲ್ಲಿದೆ, ತುಂಬಾ ವರ್ಷಗಳಿಂದ ಇದೆ. ಸೊ ನಾನು ಅದ್ರ ಪರವಾಗೇ ನಡ್ಕೊಂಡು ಹೋಗ್ತಿರೋದ್ರಿಂದ ನನಗೆಲ್ಲ ಒದಗ್ ಬರ್ತಾ ಇದೆ. ಒಂದ್ ಯಾರೋ ಆ ವಿವೇಕ್ ಚಕ್ರವರ್ತಿ ಅವರು ಇದಾರೆ ಆ ಊರಲ್ಲಿ ಅನ್ನೋದು ಗೊತ್ತಾಗತ್ತೆ. ಅಂದ್ರೆ ನನ್ನ ಯೋಚನೆಗಳು ಒಂದು ಫಲಕಾರಿಯಾಗಿ ಆಗ್ತಾ ಇದೆ. ಸೊ ಹಾಗೆ ನಾನು ಅನ್ಕೊಂಡಿರೋದು ಆಗತ್ತೆ ಅನ್ನೋದು ಒಂದ್ ಕಾನ್ಫಿಡೆನ್ಸ್. ದೇವ್ರಿದಾನೆ, ದೇವ್ರು ನನ್ ಕೈ ಬಿಡಲ್ಲ. ಯಾಕಂದ್ರೆ ಇದ್ರಲ್ಲಿ ನನ್ ಸ್ವಾರ್ಥ ಅಂತೂ ಖಂಡಿತ ಇಲ್ಲ. ನನ್ ಮಕ್ಳು ಶ್ರೀಮಂತರ ಮನೆಗೆ ಹೋಗಿ ನನಗ್ ದುಡ್ಡು ತಂದ್ಕೊಡ್ಲಿ ತಂದ್ಕೊಡ್ಲಿ ಅನ್ನೋ ಸ್ವಾರ್ಥ ಖಂಡಿತ ಇಲ್ಲ. ಅವ್ರು ಚೆನ್ನಾಗಿರ್ಬೇಕು ಅನ್ನೋ ಸ್ವಾರ್ಥ ಇದೆಯಲ್ಲ, ಸೊ ಅದು ತಾಯಿಗಳು ಮಕ್ಳ ವಿಷಯದಲ್ಲಿ ಸ್ವಾರ್ಥಿಗಳಾದಾಗ ಮಕ್ಳಿಗ್ ಸಿಗೋ ಜಯಾನೇ ಬೇರೆ, ಅದ್ರಿಂದ ತಾಯಿಗ್ ಸಿಗೋ ಸಂತೋಷನೇ ಬೇರೆ.
ಹೆಂಗಿರುತ್ತೆ ಬಾಂಡಿಂಗ್ ನಿಮ್ದು ಸೀರಿಯಲ್?
ಇವಳು ಇವಳು ಹೇಳ್ತಾಳೆ, ಇವಳು ಶೂಟ್ ಮುಗಿದ್ಮೇಲೆಲ್ಲ, ಶೂಟ್ ಇದ್ದಾಗ ರೂಮಲ್ಲಿ ಏನ್ ಮಾಡ್ತಾರೆ, ಸೀಕ್ರೆಟ್ ಆಗಿ ತರ್ಸ್ಕೊಂಡ್ ಏನ್ ತಿಂತಾರೆ ಅವಳು ಹೇಳ್ತಾಳೆ.
ಆಮ್, ಇಲ್ಲ, ನಾನ್ ನಾನು ನನ್ನ ಫಸ್ಟ್ ಪ್ರಾಜೆಕ್ಟ್ ಆಗಿದ್ರಿಂದ ನಂಗೆ ಒಂದ್ ಸ್ವಲ್ಪ ಭಯ ಇತ್ತು. ಅಯ್ಯೋ ಹೇಗಪ್ಪ, ಎಲ್ಲ ಸೀನಿಯರ್ ಆಕ್ಟರ್ ಇರ್ತಾರಲ್ಲ, ಏನು ಮಾಡ, ನಾನು ಏನಾರು ತಪ್ಪು ಮಾಡ್ಬಿಟ್ರೆ ಏನ್ ಮಾಡ್ತಾರೆ ಅಂತ. ಬಟ್ ಆಕ್ಚುಲ್ ಸಿಸ್ಟರ್ಸ್ ಅಮ್ಮ ತರನೇ ಇದೀವಿ. ಆ ಶೂಟ್ ನಡೀತಿದ್ರೆ ಒಳಗಡೆ ಬಂದು ತಿನ್ನೋದು, ನಿದ್ದೆ ಮಾಡೋದು, ಊಟ ಮಾಡೋದು. ನಮ್
ಕದ್ದು ಮುಚ್ಚಿ ತಿನ್ನೋದೇಳು
ಅಲ್ಲ, ಕೇಳಿರ್ತೀವಿ ನಾವು, ನೀವ್ ಬೇಡ ಅಂದಿರ್ತೀರಾ.
ಅಂದ್ರೆ ಅವಳು ಯಾವ್ಯಾವ ಟೈಮಲ್ಲಿ ಏನೇನ್ ತಿನ್ಬೇಕು ಅಂತ ಅಲಾರ್ಮ್ ಇಟ್ಕೊಂಡಿರ್ತಾಳೆ. ಸೊ ಹಂಗಾಗಿ ಈಗ ಅಲಾರ್ಮ್ ಹೊಡ್ದ ತಕ್ಷಣ ರೂಮ್ಗೆ ಓಡೋಗಿ ಅದನ್ನ ತಿನ್ಕೊಂಡ್ ಬಂದಿರ್ತಾಳೆ. ಹ್ಮ್ ಬೇಡಿ ಸರ್.
ಫುಲ್ ಇಂಟು ಫಿಟ್ನೆಸ್, ತಿನ್ನೋದು, ಫುಡ್ಡಿ ಅಂದ್ರೆ ಇವಳೆ.
ಹ್ಮ್ ಜಿಮ್ಗೆ ಹೋಗೋದು ಎಲ್ಲ ಅವಳೆ. ಎಷ್ಟು ತಿಂತಾಳೆ, ಆದ್ರೂ ಇವಳು ದಪ್ಪನೇ ಆಗಲ್ಲ ಅನ್ನೋದು ನಂಗೆ ಯೋಚನೆ.
ಅಲ್ಲ, ಅವಳ ಜೊತೆ ಇದ್ದು ಇದ್ದು ನಾನು ಇವಾಗ ತುಂಬಾ ಚೆನ್ನಾಗಿ ತಿನ್ನಕ್ ಶುರು ಮಾಡಿದೀನಿ. ಎಲ್ ಚೆನ್ನಾಗಿರುತ್ತೆ, ಎಲ್ ತಿನ್ಬೋದು ಅಂತ ಎಲ್ಲ ಇವಳ ಹತ್ರನೇ ಕೇಳೋದು.
ಸಜೆಷನ್ ಕೊಡ್ತಾ ಇರ್ತೀನಿ ಯಾವಾಗ್ಲೂ.
ಅಂದ್ರೆ ನೀವು ಆಲ್ರೆಡಿ ಸೀರಿಯಲ್ ಮಾಡಿದೀರ, ಬಟ್ ಹೊಸ ಹೊಸಬ್ರು, ಸೊ ಹೆಂಗೆ ಆ ಬಾಂಡ್ ಕನೆಕ್ಟ್ ಕನೆಕ್ಟ್ ಆಗಿತ್ತು ನಿಮ್ಗೆ?
ಆಕ್ಚುಲಿ ಗೊತ್ತಿಲ್ಲ ಹೆಂಗ್ ಕ್ಲಿಕ್ ಆಯ್ತು ಅಂತ. ನಮ್ದು ಇವಾಗ ಸೀರಿಯಲ್ ಅಲ್ಲೂ ಅಷ್ಟೇ, ನಾನು ಇವಳು ತುಂಬಾ ಕ್ಲೋಸು, ರಿಯಲ್ ಲೈಫಲ್ಲೂ ಹಂಗೆ ಆಗ್ಬಿಟ್ಟಿದೀವಿ, ತುಂಬಾ ಕ್ಲೋಸು. ಆಮೇಲೆ ನಂದು ಫಸ್ಟ್ ಸೀರಿಯಲ್ ಅಲ್ಲಿ ನನಗೇನ್ ನಾಲೆಜ್ ಸಿಗ್ತಾ ಇತ್ತಲ್ಲ, ಅದು ನನ್ಗೆ ಆದಷ್ಟು ನಾನು ಅವಳಿಗೆ ಕೊಡ್ತಾ ಇದ್ದೀನಿ. ಆಕ್ಟಿಂಗ್ ಬಗ್ಗೆ ಅಂತೂ ಅಲ್ಲ, ಯಾಕಂದ್ರೆ ನಾನು ಕಲಿತಾ ಇದ್ದೀನಿ ಅಷ್ಟೇ. ಬಟ್ ಹಿಂಗೆ ಫ್ಯೂ ಟೆಕ್ನಿಕಲ್ ಥಿಂಗ್ಸ್ ಎಲ್ಲ ನನಗೇನ್ ಗೊತ್ತಿರುತ್ತೋ ಅವ್ರ ಅವಳಿಗೆ ಕೊಡ್ತಾ ಇದ್ದೀನಿ. ಸೊ ಹಾ, ತುಂಬಾ ಮ್ಯಾಚ್ ಆಗ್ತಿದೆ.
ಅಂದ್ರೆ ಇಬ್ಬರಲ್ಲೂ ವೈಬ್ ಮ್ಯಾಚ್ ಆಗ್ತಿದೆ.
ತುಂಬಾ there vibing together.
ಮೂರ್ ಜನ ಅಕ್ಕಂದಿರು,
ಅಮ್ಮನು ಅಪ್ಪನು ಎಲ್ಲ ನಾವೆಲ್ಲ ಇಲ್ಲ, ನಾವೆಲ್ಲ ನೋಡಿ
ಅಮ್ಮ ಅಮ್ಮನ್ ತರ ಇಲ್ವೇ ಇಲ್ಲ.
ನಮ್ಮ ಅಕ್ಕ ಬಂದ್ರು.
ಬಂದ್ರು, ಅಕ್ಕ ಬಂದ್ರು, ಅಕ್ಕ ಬಂದ್ರು.
ಅಂತ ಅಂದ್ರೆ ಅಮ್ಮನ್ ಕ್ಲೋಸ್ ಅಕ್ಕ ಇದು ಮಗಳು.
ಹೌದು, ಅಮ್ಮಂಗೆ ಹತ್ರ
ನಾವ್
ಹಾ, ಅಲ್ಲ, ಅವರಿಬ್ರು ವಿರೋಧ ಮಾಡ್ತಿದ್ದಾರೆ ಅಮ್ಮ ಮಾಡ್ತಿರೋ ಕೆಲ್ಸಕ್ಕೆ, ನೀವ್ ಯಾಕೆ ಹಂಗೆ ಅಂತ.
ಮುದ್ದಿನ ಮಗಳು. ಇವಾಗ ಒಂದೊಂದ್ ಮನೇಲಿ ಒಂದೊಂದ್ ತರ ಅಲ್ವಾ ಮ್ಯಾಮ್, ಒಬ್ ಎಲ್ಲಾರು ಒಂದೇ ತರ ಇರಕ್ ಆಗಲ್ವಲ್ಲ. ಹಂಗಾಗಿ ನಾನು ಅಮ್ಮ ಅಮ್ಮನ್ ಪೆಟ್ಟು ನಾನು, ಇವರೆಲ್ಲ ಸ್ವಲ್ಪ ಅಗೇನ್ಸ್ಟ್. ನೆಕ್ಸ್ಟ್ ನೋಡೋಣ, ಅಮ್ಮನ್ ಅಮ್ಮಂಗೆ ಏನಾಗಿದೆ ಏನ್ ಕಷ್ಟ ಆಗಿದೆ ಅಂತೆಲ್ಲ ಅವ್ರಿಗೆ ಗೊತ್ತಿರಲ್ವಲ್ಲ. ಚಿಕ್ಕವ್ರ ಪಾಪ, ಇನ್ನು ಸ್ವಲ್ಪ ಕಲ್ತ್ಕೊಂತಾರೆ ಹೋಗ್ತಾ ಹೋಗ್ತಾ.
ನಾವ್ ಕಲ್ಕೋತೀವ್ ಕಲಿತೀವ, ಅವ್ರು ಕಲಿ ನಾವ್ ಅವ್ರಿಗೆ ಕಲಿಸ್ತೀವ ನೋಡೋಣ.
ಅದೇ.
ಹೆಂಗೆ ಹೆಂಗೆ ಅವ್ರು ಹೆಂಗಿರ್ತಾರೆ ನಿಮ್ ಜೊತೆ ಎಲ್ಲ?
ಏ ನಮ್ ಜೊತೆ ಎಲ್ಲ ಆಕ್ಚುಲಿ ಚೆನ್ನಾಗೇ ಇರ್ತಾರೆ. ನಮ್ ಬಾಂಡಿಂಗ್ ವೈಸ್ ಅಲ್ಲಿ ಏನೂ ಪ್ರಾಬ್ಲಮ್ ಇರಲ್ಲ. ಆ, ಇವಾಗ ಎಲ್ರೂ ಒಪಿನಿಯನ್ ಸೇಮ್ ಇರಕ್ ಆಗಲ್ಲ, ಟಚ್ ವುಡ್, ಎಲ್ರೂ ಒಪಿನಿಯನ್ ಸೇಮ್ ಇರಕ್ ಆಗಲ್ಲ. ಮನೇಲಿ ಒಂದ್ ಎರಡ್ ಜನ ಇದ್ರೂನು ಅಷ್ಟೇ, ಹಸ್ಬೆಂಡ್ ವೈಫ್ ಅಲ್ಲೂ ಅಷ್ಟೇ, ಇಬ್ರು ಒಪಿನಿಯನ್ ಸೇಮ್ ಇರಕ್ ಆಗಲ್ಲ. ಸೊ ಡಿಫ್ರೆನ್ಸಸ್ ಇದ್ದೇ ಇರುತ್ತೆ, ಬಟ್ ಹೊಂದ್ಕೊಂಡ್ ಹೋಗ್ತೀವಿ.
ಅಮ್ಮಂಗೆ ಏನಂದ್ರೆ ಇವಾಗ ರಿಯಲ್ ಲೈಫಲ್ಲೂ ಎಲ್ಲಾ ತಾಯ್ದಿರ್ಗೂ ಏನಿರುತ್ತೆ, ನನ್ ಮಕ್ಳು ಚೆನ್ನಾಗಿರ್ಬೇಕ ಚೆನ್ನಾಗಿರ್ಬೇಕಪ್ಪ. ಮದ್ವೆಗ್ ಹೋದ್ಮೇಲೆ ಕೆಲವೊಬ್ರಿಗೆ ದುಡ್ಡು ಅನ್ನೋದ್ ಆಸೆ ಇರುತ್ತೆ, ಇನ್ ಕೆಲವರು ಚೆನ್ನಾಗಿರ್ಬೇಕು ಖುಷಿಯಾಗಿರ್ಬೇಕು ಅನ್ನೋದ್ ಆಸೆ ಇರುತ್ತೆ. ಒಬ್ರೊಬ್ರಿಗೂ ಒಂದೊಂದ್ ತರ ಆಸೆ, ಆತರ ಚೆನ್ನಾಗಿರ್ಬೇಕಪ್ಪ ಆರಾಮಾಗಿರ್ಬೇಕು ಅನ್ನೋದು ಆಸೆ ಅಲ್ವಾ, ಅದೇ ತರ ಇದು ಒಂದ್ ಆಸೆ. ಸೊ ನಾವೇನು ಅದನ್ನ ರಾಂಗ್ ಅಂತ ಹೇಳಕ್ಕಾಗಲ್ಲ. ಆ ರೈಟ್ ನಾವು ಅವ್ರಿಗೆ ಏನಂದ್ರೆ ನನ್ ಮಕ್ಳು, ನನ್ ಮೂರ್ ಜನ ಹೆಣ್ಮಕ್ಳು, ಯಾಕಂದ್ರೆ ಹೆಣ್ಮಕ್ಳು ಅಂದಾಗ ಜವಾಬ್ದಾರಿ ಜಾಸ್ತಿ ಇರುತ್ತೆ, ಭಯ ಇರುತ್ತೆ, ಎಲ್ಲಾನು ಇರುತ್ತೆ. ಸೊ ಹಂಗಾಗಿ ಆರಾಮಾಗಿರ್ಲಿ ಒಂದ್ ಕಡೆ, ನಾವ್ ಹೆಂಗಿರ್ತೀವೋ ಏನ್ ಕತೆನೋ ಮುಂದಕ್ಕೆ ಏನ್ ಕತೆನೋ ಗೊತ್ತಿಲ್ಲ, ಹೋಗೋ ಮನೇಲಿ ಚೆನ್ನಾಗಿರ್ಲಿ ಅನ್ನೋದ್ ಒಂದ್ ಆಸೆ ಇದೆಯಲ್ವಾ, ಹಂಗಾಗಿ ಅದ್ ನನ್ಗೇನ್ ರಾಂಗ್ ಅಂತ ನನ್ಗೆ ಅನಿಸ್ತಾ ಇಲ್ಲ. ಅಂಡ್ ಆಲ್ಸೋ ಹಿಂಗೇ ಬದುಕ್ಬೇಕಂತ ಆಸೆ ಇರೋದ್ರಿಂದ ನನ್ಗೂ ಅದು ಓಕೆ, ಅಮ್ಮ ಹೇಳೋದ್ ಕರೆಕ್ಟ್ ಅಂತ ಅನ್ಸುತ್ತೆ. ಇವ್ರಿಗೆ ಸ್ವಲ್ಪ ಎಥಿಕಲ್ ವ್ಯಾಲ್ಯೂಸ್ ಎಲ್ಲ ಜಾಸ್ತಿ ಇದೆ, ಹಂಗಿರ್ಬೇಕು ಹಿಂಗಿರ್ಬೇಕು, ಸಾಫ್ಟ್ ಆಗಿರ್ಬೇಕು, ಒಳ್ಳೆಯವ್ರಾಗಿರ್ಬೇಕು ಅಂತ. ಒಳ್ಳೆತನ ಇರ್ಬೇಕು, ಆದ್ರೆ ತ್ರೀ ತೀರಾ ಒಳ್ಳೆಯವರಾಗಿರ್ಬಾರ್ದು.
ಈ ಮಿಡ್ಲ್ ಕ್ಲಾಸ್ ಲೈಫ್ ಎಷ್ಟು ಎಂಜಾಯ್ ಮಾಡ್ತಿದ್ದೀರಾ?
ಆ ಮಿಡಲ್ ಕ್ಲಾಸ್ ಲೈಫ್ ಆಸೆ ಪಟ್ಟಿದ್ದಂತೂ ನಾವೆಲ್ಲ ತಗೊಳಕ್ ಆಗಲ್ಲ. ಸೊ ಏನ್ ಸಿಕ್ಕುತ್ತೋ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ ಹೋಗ್ತಾ ಇರ್ಬೇಕು.
ಬಟ್ ಸೀರಿಯಲ್ ರಿಯಲ್ ಆಗಿ ಈ ಲೈಫ್ ನ ಫೀಲ್ ಮಾಡ್ತಿದ್ದೀರಾ?
ಅವ್ರು ರಿಯಲ್ ಆಗ ಅದ್ ಶೂಟಿಂಗ್ ಟೈಮಲ್ಲಿ ಕೇಳ್ತಾ ಇದ್ದೀರಾ, ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೀನಿ. ನಾನು ಫಸ್ಟ್ ಪ್ರಾಜೆಕ್ಟ್ ನನ್ನ ಅರಸಿರಾದೆ, ಅದು ಒಂಥರ ನಂಗೆ ಅವರೆಲ್ಲ ಮನೆಯವರಾಗಿದ್ರು. ಅದು ಬಿಟ್ರೆ ನನ್ನ ಸೆಕೆಂಡ್ ಈ ಲಾ ಫಿಫ್ತ್ ಪ್ರಾಜೆಕ್ಟ್ ನನ್ ಇವರೆಲ್ಲ ನಂಗೆ ಸೆಕೆಂಡ್ ಆ ಥರ ಆ ಫೀಲ್ ಕೊಡ್ತಿರೋದೇ ಈ ಪ್ರಾಜೆಕ್ಟ್ ನನ್ಗೆ. ಈ ನಾ ಮೂರ್ ಜನ ಅಂತೂ ನನ್ನ ಫೇವ್ರೇಟ್ಸ್. <laughs>
ಓ ಗೌರಿ, ಆ, ನನ್ಗೂ ತುಂಬಾ ಖುಷಿ ಇದೆ.
ಮೈತ್ರಿ ಡ್ರೆಸ್ಸು ಯಾಕಂದ್ರೆ ಸೀರಿಯಲ್ ಮಾತ್ರ ಸೀಮಿತ ಆಗೋಗಲ್ಲ, ಕಲೆಕ್ಷನ್ ಹೆಂಗ್ ಮಾಡ್ಕೊಂತಿದ್ದೀರಾ ಈ ಮೇಂಟೈನ್?
ಹೌದು ಹೌದು, ಅದೇ ತುಂಬಾ ಕಷ್ಟ ಇದೆ. ಆ ಹೊಲಿಸ್ಕೊಂಡು ಎಲ್ಲೆಲ್ಲೆಲ್ಲೆಲ್ಲೋ ಸುತ್ತಾಡಿ ಹುಡ್ಕೊಂಡು ಬಂದಿದ್ದೀನಿ, ಯಾಕಂದ್ರೆ
ಈಸಿ, ಫುಲ್ ಒಳ್ಳೊಳ್ಳೆ ಡ್ರೆಸ್
ಈಸಿ, ಆರಾಮ್.
ಹೌದು ಹ್ಮ್
ಹಾಕ್ಬೋದು, ಮುಂದೆ ಕಾಟನ್.
ನಮ್ಮಿಬ್ರು ಫುಲ್ ಹೊಟ್ಟೆ ಉರಿ
ಹೌದು,
ಹಾ,
ದೊಡ್ಡಕ್ಕನ.
ಬಟ್ ತುಂಬಾ ಪ್ರಯತ್ನ ಪಟ್ಟಿದ್ದೀನಿ. ಅಂದ್ರೆ ಹುಡುಕಿ ಇದು ಈಸಿ ಇಲ್ಲ ಸ- ಸಿಗಕ್ಕೆ. ಆ ಬಟ್ ಖುಷಿ ಇದೆ ಈ ತರ ಕಾಸ್ಟ್ಯೂಮ್ ಹಾಕೋದ್ರಲ್ಲೂ. ಯಾವತ್ತೂ ರಿಚ್ ಆಗಿ ಕಾಣಿಸೋದ್ ಬೇಡ, ಕ್ಯಾರೆಕ್ಟರ್ ಅಲ್ಲಿ ಇರ್ಬೇಕಾದ್ರೆ ಈ ತರದ್ ಹಾಕೊಂಡು ರಿಯಲ್ ಲೈಫ್ ಅಲ್ಲಿ ಆ ತರದ್ ಹಾಕೋಬಹುದು. ಸೊ ಚೇಂಜಸ್ ಇರುತ್ತೆ. ಆ ಬಟ್ ಈ ಪಾತ್ರ ಮಾಡೋಕ್ಕೂ ತುಂಬಾ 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 ಖುಷಿ ಇದೆ.
ಇದೇ ತರ ಎಲ್ಲಾ ಕಲರ್ ಅಲ್ಲೂ ಇದೆ ನನ್ನ ಹತ್ರ.
ನನ್ ತುಂಡು ಬಟ್ಟೆನ ಅವಳಿಗೆ ಕೊಡ್ತಾ ಇದೀನಿ.
ಅಕ್ಕ ನನ್ ಸ್ವಲ್ಪ ಉದ್ದ ಇದೆ, ನಂದು ಚಿಕ್ಕದಿದೆ.
ನಾನು ಸೀರಿಯಸ್ ಆಗಿ ನೀವು ಹೊಲ್ಸಿದ್ದು ಮಿಕ್ಕಿದ ಬಟ್ಟೆ
ಏ ಏ ಇಲ್ಲ ಇಲ್ಲ ಇಲ್ಲ.
ಇಲ್ಲ, ರೇಗಿಸ್ತದೆ. ಅದಕ್ಕೆ ಅ- ಅಕ್ಕ ಜೊತೆ ಕ್ಲೋಸ್ ಅಲ್ವಾ, ಸೊ ಅಕ್ಕ ಯಾವ ತರ ಬಟ್ಟೆ ಹಾಕೊಂತಾರೆ ನಾನು ಅದೇ ತರ ಹಾಕೊಂಡ್ ಹೋಗೋಣ ಅಂತ. ರಿಯಲ್ ಲೈಫಲ್ಲಿ ಈ ತರ ಅಲ್ಲ, ರಿಯಲ್ ಲೈಫಲ್ಲಿ ಬೇರೆ ತರ. ಇದು ಕಂಪ್ಲೀಟ್ಲಿ ಆಪೋಸಿಟ್, ಚಾಲೆಂಜಿಂಗ್ ಆಗಿತ್ತು.
ಅಮ್ಮ ಹೇಳಿ, ಅಮ್ಮಂದು ಸೀರೆ ಯಾವಾಗ್ಲೂ ಕಾಟನ್ ಸೀರೆ ಎಷ್ಟು ತಗೊಂಡಿದ್ದೀರಾ ಅದನ್ನ ಹೇಳಿ.
ಹೌದು, ನಾನು ಒಂದು ಫೋರ್ಟೀನ್ ಕಲರ್ಸ್ ಈ ಸೀರಿಯಲ್ಗೆ. ಸೊ ಒಂದ್ಸಲ ತಗೊಂಡು ಅದಕ್ಕೆ ಅದ್ರದ್ದೇ ಬ್ಲೌಸ್ ಹಾಕಿದ್ರೆ ಸೇಮ್ ಅನ್ಸತ್ತೆ ಅಂದ್ಬಿಟ್ಟು ಬೇರೆ ಕಲರ್ ಬ್ಲೌಸ್ ಹೊಲ್ಸಿ, ನನ್ನ ಫ್ರೆಂಡ್ ಚೇತನ ಅಂತ ಇದ್ದಾರೆ, ಸೊ ಅವ್ರ ಹತ್ರ ನಾನು ಒಂದು ಕಾಲ್ ಮಾಡಿ ರೆಫರೆನ್ಸಸ್ ತರ್ಸ್ಕೊಂಡು ಮತ್ತೆ ಚಾನೆಲ್ ಅವ್ರಿಗೆ ಮತ್ತೆ ಪ್ರೊಡಕ್ಷನ್ ಹೌಸ್ ಅವ್ರಿಗೆ ಕಳಿಸಿ, ಅವ್ರು ಓಕೆ ಅಂದಮೇಲೆ ಪಾಪ ಅವರು ಒಂದು ಮೂರ್ ದಿವಸದಲ್ಲೇ ತರ್ಸ್ಕೊಟ್ರು. ಸೊ ಅದಕ್ಕೆಲ್ಲ ಬ್ಲೌಸ್ ಎಲ್ಲ ಹೊಲ್ಸ್ಕೊಂಡು ಶೂಟಿಂಗ್ ಇಂತ ಮುಂಚೆನೆ ಫುಲ್ ರೆಡಿ ಆಗ್ಬಿಟ್ಟಿದ್ವಿ ನಾವು ಜೋಶಲ್ಲಿ. ಅವ್ರು ನಾಲ್ಕು ಹೇಳಿದ್ರೆ ನಾವು ಹತ್ ಹತ್ತು ಹನ್ನೊಂದು ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾ ಇದ್ವಿ. ಸೊ ನನ್ ಪ್ರಕಾರ ಏನಂದ್ರೆ, ನಾವ್ ಏನೇ ಪಾತ್ರ ಮಾಡಿದ್ರು ನಮ್ ಕಾಸ್ಟ್ಯೂಮು ಫಿಫ್ಟಿ ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡತ್ತೆ. ಸೊ ಲುಕ್ ಅಂಡ್ ಫೀಲ್ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಅದಕ್ಕೋಸ್ಕರ ನಾವು ಎಲ್ರೂನು, ನಾವು ಇಷ್ಟೂ ಜನನು ಒಂದ್ ನಾವು ಹಿಂಗೆ ಬಡವ್ರ ತರ ಇರ್ತೀವಿ, ಎಲ್ಲೋ ಒಂದ್ ಇವೆಂಟ್ ಬರತ್ತೆ, ಎಲ್ಲೋ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಶ್ರೀಮಂತರ ತರ ರೆಡಿ ಆಗ್ಬೇಕಾಗಿರತ್ತೆ. ಸೊ ಕಥೆಲಿ ನಾವೆಲ್ಲೋ ಬಾಡಿಗೆಗೆ ತಗೊಂಡು ಹಾಕೋತೀವಿ, ಅದನ್ನೂ ನಾವೆಲ್ಲ ಡಿಸ್ಕಸ್ ಮಾಡ್ತಾ ಇರ್ತೀವಿ. ನೀನ್ ಈ ಕಲರ್ ಹಾಕೋತೀಯಾ, ನೀನ್ ಈ ಕಲರ್ ಹಾಕೋತೀಯಾ, ನಾವ್ ಈ ಕಲರ್ ಹಾಕೋಣ, ಆ ತರ ಒಂದು ರಿಪೀಟ್ ಆಗ್ಬಾರ್ದು, ಎಲ್ರೂ ಚೆನ್ನಾಗ್ ಕಾಣಿಸ್ಬೇಕು ಅನ್ನೋದು ನನಗ್ ಎಲ್ರಿಗೂ ಇದೆ.
ಅಂದ್ರೆ ಇಡೀ ಟೀಮ್ ಕುತ್ಕೊಂಡು ಡಿಸ್ಕಷನ್ ಮಾಡ್ತಾರೆ.
ನಾವ್ ನಾಲ್ಕ್ ಜನ ಅಂತೂ ಡಿಸ್ಕಸ್ ಮಾಡ್ಕೊ ನಾವ್ ನಾಲ್ಕ್ ಜನ ಡಿಸ್ಕಸ್ ಮಾಡಿನೇ ಹಾಕೋತೀವಿ. ಅಂಡ್ ಇವ್ರ ಎಲ್ರದ್ದು ಮನಸ್ಥಿತಿ ಹೇಗಿದೆ ಅಂದ್ರೆ, ಸಿ ನಾನ್ ಇವ್ರಿಗಿಂತ ದೊಡ್ಡೋಳು, ಬಟ್ ಇವ್ರದ್ದು ಮನಸ್ಥಿತಿ ಹೇಗಿದೆ ಅಂದ್ರೆ, ಯೂಶಲಿ ನಾವ್ ನೋಡ್ತೀವಲ್ಲ, ಒಂದ್ ತುಂಬಾ ಜನ ಹೆಣ್ಮಕ್ಳು ಇರೋ ಕಡೆ ಈರ್ಷ್ಯೆ ಇರತ್ತೆ. ಆಮೇಲೆ ಇವಳು ಚೆನ್ನಾಗ್ ಕಾಣಿಸ್ತಿದ್ದಾಳೆ, ಇವ್ರು ಚೆನ್ನಾಗ್ ಕಾಣಿಸ್ತಿಲ್ಲ, ಅಯ್ಯೋ ನಾನ್ ಇವಳಿಗಿಂತ ಒಂಚೂರ್ ರೆಡಿ ಆಗ್ಬೇಕು ಅನ್ನೋದು, I don't say it is wrong, ಎಲ್ಲಾ ಕಡೆ ಇರತ್ತೆ. ಬಟ್ ನನ್ನ ಮಕ್ಳು ನಾನ್ ತುಂಬಾ ಹೆಮ್ಮೆಯಿಂದ ಇಟ್ಕೋತೀನಿ, ಇವ್ರು ಮೂರೂ ಜನದಲ್ಲಿ ಆತರ ಇಲ್ಲ. ಅವಳೇನಾರು ಒಂಚೂರು ಇದಾರೆ, ಸಹನಾ ಇದ್ಯಾಕೋ ಒಂದ್ ಸ್ವಲ್ಪ ಚೆನ್ನಾಗ್ ಕಾಣಿಸ್ತಿಲ್ಲ, ಬೇರೆದ್ ಹಾಕೋ ಅಂತ ಇವಳು ಹೇಳ್ತಾಳೆ, ಆ ಇದೇನೋ ಇದಾಗ್ ಕಾಣಿಸ್ತಿಲ್ಲ ಇದ್ ಹಾಕೋ ಅಂತ ಇವಳು ಹೇಳ್ತಾಳೆ. ಅಥವಾ ಇವಳು ಹೊಸ್ದಾಗ್ ಬಂದಿರೋದ್ರಿಂದ ಇವಳಿಗೇನೋ ಇವ್ರಿಬ್ರು ಏನೋ ಮನೆಯಿಂದ ತಂದ್ಕೊಡೋದು ಮಾಡೋದು, ಅಥವಾ ಇವಳೇನೋ ಇದ್ ಮಾಡೋದು, ಆ ತರ ಒಂದು bonding over a period of time. I think ನಮ್ ನಾವ್ ಮಾಡಿರುವಂತ ಸೀನ್ಸ್ಗಳು ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಥ್ರೂ those scenes ನಾವು ಕನೆಕ್ಟ್ ಆಗಿದೀವಿ.
ಅದೇ ಮೇ ಬಿ ಈ ಬಾಂಡಿಂಗ್ ಇರೋದ್ರಿಂದ ಅಲ್ಲಿ ವರ್ಕ್ ಆಗ್ತದೆ.
ಆ ಸೀನ್ಸ್ ಇಂದ ನಾವ್ ಕನೆಕ್ಟ್ ಆಗಿದೀವಿ. ನಾವು ಹಂಗಂತ ನಾವು ಒಂದ್ ವರ್ಷಾನ್ಗಟ್ಲೆ ಕೆಲಸ ಮಾಡಿಲ್ಲ, ಇಲ್ಲಿವರೆಗೂ ನಾವೊಂದ್ ಹತ್ ದಿನ ಹದಿನೈದ್ ದಿನ ಕೆಲಸ ಮಾಡಿರ್ಬೋದು. ಬಟ್ ಆ ಸೀನ್ಸ್ಗಳು, ಒಂದೊಂದು ಸೀನ್ಸ್ಗಳು ನೀವು ನೋಡಿ, ನೀವು ಮಂಗಳವಾರದಿಂದ ನೋಡಿ, ಅದ್ಭುತವಾದ ಸೀನ್ಸ್ ಗಳಿಂದ ನಾವು ಒಂಥರ ಏನೋ ಬಹಳ ವರ್ಷಗಳಿಂದ ನಾವು ಪರಿಚಯ ಇದೀವಿ ಅನ್ನೋ ತರ ಕನೆಕ್ಟ್ ಆಗಿದ್ದೀವಿ ನಾವು.
ಅವ್ರು ಹೇಳ್ಬೇಕಾದ್ರೆ ಅದೇ ಅರ್ಥ ಆಗಿದ್ದು, ಅವರು ಅಲಾರಾಮ್ ಇಟ್ಕೊಂಡು ತಿಂಡಿ ತರ್ಸ್ಕೊಂಡು ತಿಂತಾರೆ ಅಂತ.
<laughs> ತಮಾಷೆ ತಮಾಷೆ ಮಾಡಿದ್ದು.
ಬೇರೆ ಬೇರೆ ಹೆಂಗ್ ಮಾಡ್ತಾರೆ ಅಂದ್ರೆ, ಶೂಟಿಂಗ್ ಯಾವ ಸಿಕ್ಕರು ಎಲ್ಲೋ ಹೋಗ್ಕೊಂಡು
ಇಲ್ಲ ಇಲ್ಲ, ಇವ್ರು ಅಂಟ್ಕೊಂಡೇ ಇರ್ತಾರೆ. ಆ ಏನಂದ್ರೆ ಮೂರ್ ಜನ ಶಾರ್ಟಿಗ್ ಬೇಕು ಅಂದ್ರೆ ಒಬ್ರಿಗೆ ಹೇಳಿದ್ರೆ ಸಾಕು, ಮೂರ್ ಜನನು ಬರ್ತಾರೆ, ಯಾಕಂದ್ರೆ ಒಟ್ಟಿಗೆ ಇರ್ತಾರೆ. ಸೊ I think ಇದು ಅಂದ್ರೆ ಆ, ತಕ್ಷಣಕ್ಕೆ ಹಿಂಗ್ ಕ್ರಿಯೇಟ್ ಆಗಿದೆ. ಇವಾಗ ಯಾವ್ದೇ ಒಂದ್ ಪ್ರಾಜೆಕ್ಟ್ ಆದ್ರೂ ಒಂದ್ ಋಣಾನುಬಂಧ ಅನ್ನೋದು ಕೂಡ್ ಬರ್ಬೇಕು. ಸೊ ನಾವೆಲ್ಲವೂ ಇಲ್ಲಿ ಇದೀವಿ ಅಂದ್ರೆ probably it is all predestined. So ಅದಕ್ಕೆ ಒಂದು ಆ ಒಂದು ಬಾಂಡು ಅದು ಕ್ರಿಯೇಟ್ ಆಗಿದೆ ಅಂತ ಅನ್ಸುತ್ತೆ ನಂಗೆ.
ಖುಷಿ ಆಯ್ತು.
Thank you so much.
ಹಿಂಗೆ ಅದ್ಭುತವಾಗಿ
Thank you.
ನಂದ ನೋಡಿ, ಇನ್ನೇನ್ ಮೂರ್ ವರ್ಷ ಆಗುತ್ತೆ ಮದ್ವೆ ಆಗಿ. ಇವಾಗ ಎಲ್ರಿಗೂ ಜನಕ್ಕೆ ಗೊತ್ತಾಗ್ತಾ ಇದೆ, ಇಷ್ಟು ವರ್ಷ ಗೊತ್ತಾಗೇ ಇಲ್ಲ. ಇವಾಗ ಬೇರೆ ಅಲ್ಲಿ ಹೇಳ್ಬಿಟ್ಟು ಬಂದೆ, ಅವರು ಶಾಕ್ ಆಗೋದ್ರು ಮದ್ವೆ ಆಗಿದ್ಯಾ ಅಂತ ಅನ್ಬಿಟ್ಟು. ಅದು ಸಿ ಅದು ಪಾತ್ರ ಏನೋ, ನಾವ್ ಅದ್ರ ಬಗ್ಗೆ ಇದ್ ಮಾಡಕ್ ಆಗಲ್ಲ. ಅಲ್ಲೂನು ಜನ ಹೆಂಗೋ ಸದ್ಯ ಅಪ್ಪ ಸೀನನ್ ಲೈಫಿನಿಂದ ಬಂದ್ಲಲ್ಲ ಆಚೆಗೆ ಅಂತ ಖುಷಿ ಪಡ್ತಾ ಇದಾರೆ.
ಪರ್ಸನಲ್ ತಗೊಂಡ್ಬಿಟ್ಟಿದ್ದಾರೆ.
ಹಾ, ಫುಲ್ ನಾನು ಆಚೆ ಹೋದಾಗೆಲ್ಲಾನು ಏನ್ ನಿನ್ಗೇನ್ ಗೊತ್ತಾಗಲ್ವಾ ಅಷ್ಟೂನು, ಸೀನಿಯರ್ ಲೈಫಲ್ಲಿ ಯಾಕೆ ಹಂಗ ಹೋಗ್ತಿದ್ಯಾ? ಅವಳು ಯಾರು ನನ್ ಗಂಡನ್ ಲೈಫ್, ನನ್ ಬಾಯ್ ಫ್ರೆಂಡ್ ಲೈಫ್ ಬಂದಿರೋದು ಅದಲ್ವಾ ತಪ್ಪು. ಸೊ ಅದ್ ಒಂದ್ ಇರುತ್ತೆ ಹೆಣ್ಮಕ್ಳಿಗೆ, ನನ್ ಇಷ್ಟಪಟ್ಟವ್ರನ್ನ ಹೆಂಗ್ ನನ್ ಬಿಟ್ಕೊಡಕ್ ಆಗತ್ತೆ ಅಲ್ವಾ? ಅದ್ ಒಂದ್ ಹಠ ಛಲ ಇರುತ್ತೆ, ನನ್ ಬೇಕು ಅವನ್ನ ಪಡ್ಕೋಬೇಕು, ಹೆಂಗಾದ್ರೂ ಮಾಡೋನ್ನ ಪಡ್ಕೊಬೇಕಂತ, ಹಿಂಗೆ ಇರ್ಬೇಕನ್ನೋದು ಇಲ್ಲಿದೆ. ಅಲ್ಲಿ ಆಸೆ ದುರಾಸೆ ಇದೆ, ಅಂದ್ರೆ ಅವ್ನ್ ಬೇಕೇ ಬೇಕಂತ ಬಿಟ್ಕೊಡಕ್ ಆಗ್ತಿಲ್ಲ ನಂಗೆ ಅವನ್ನ. ಮದ್ವೆ ಆಗಿದ್ದಾನೆ ಅಂತ ಗೊತ್ತಿದ್ರುನು, ಬಟ್ ಅದ್ ಪ್ರಾಕ್ಟಿಕಲ್ ಆಗಿ ರಿಯಲ್ ಲೈಫಲ್ಲಿ ಯೋಚನೆ ಮಾಡಿದ್ರೆ ಬೇರೆಯವ್ರ ಮನೆ ಹೆಣ್ಮಕ್ಳು ಗಂಡನ್ ಸವಸಕ್ ಹೋಗ್ಬಾರ್ದು, ಅದು wrong. So yeah, things are working, yeah.
ಇದೇ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ನಿಮ್ಮನೆಗ್ ಬರ್ತಾ ಇದೀವಿ.
ಗೌರಿ ಕಲ್ಯಾಣ
ತಪ್ಪದೆ ವೀಕ್ಷಿಸಿ.